ಆತ್ಮೀಯ ವೀಕ್ಷಕರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಐತಿಹಾಸಿಕ ನಗರ, ಪಾರಂಪರಿಕ ನಗರ ಹಂಪಿಯಲ್ಲಿ ಹೊಸ ಚಿತ್ರದ ಮುಹೂರ್ತ ನಡೆಯಿತು. ಈ ಮುಹೂರ್ತದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಮಂಜಮ್ಮ ಜೋಗುತಿಯವರು ಮತ್ತು ಆನೆಗುಂದಿಯ ರಾಜರ ವಂಶಸ್ಥರಾದ ಶ್ರೀಕೃಷ್ಣ ದೇವರಾಯ ಅವರು ಭಾಗವಹಿಸಿ ಪೂಜೆ ಸಲ್ಲಿಸುವ ಮೂಲಕ ಮತ್ತು ಕ್ಲ್ಯಾಪ್ ಮಾಡುವ ಮೂಲಕ ಹಂಪಿ ಎಕ್ಸ್‌ಪ್ರೆಸ್ ಚಿತ್ರಕ್ಕೆ ಚಾಲನೆ ನೀಡಿದರು. ಬದಲಾದ ಕಾಲಘಟ್ಟದಲ್ಲಿ ಇತಿಹಾಸವನ್ನೇ ಮರೆಯುತ್ತಿರುವಂತಹ ಇಂತಹ ಯುಗದಲ್ಲಿ ಐತಿಹಾಸಿಕ ಪಾರಂಪರಿಕ ಚಿತ್ರಕಥೆಯನ್ನ ಮಾಡುವ ಮೂಲಕ ಇತಿಹಾಸದಲ್ಲಿ ಹುದುಗಿ ಹೋಗಿರುವ ಅನೇಕ ಸತ್ಯಾನ್ವೇಷಣೆಗಳನ್ನ ಮಾಡಲು ಚಿತ್ರತಂಡ ಮುಂದೆ ಬಂದಿದೆ. ತುಂಗಭದ್ರಾ ನದಿಯ ದಡದಲ್ಲಿರುವ ಎರಡು ಊರುಗಳಾದ ಹಂಪಿ ಹಾಗೂ ಆನೆಗುಂದಿ ಊರುಗಳಲ್ಲಿ ನಡೆಯುವ ಕಥಾಹಂದರವನ್ನು ಈ ಚಿತ್ರ ಹೊಂದಿದೆ. ಚಿತ್ರದ ವಿಶೇಷ ಏನಂದ್ರೆ, ಇಲ್ಲಿನ ಜನರ ಜೀವನದ ಬಗ್ಗೆ, ಪಾರಂಪರಿಕ ಇತಿಹಾಸದ ಬಗ್ಗೆ ಅರಿವು ಮೂಡಿಸುವುದೇ ಚಿತ್ರದ ಉದ್ದೇಶವಾಗಿದೆ. ವಿಶೇಷವಾಗಿ ಇಲ್ಲಿನ ಪ್ರಾದೇಶಿಕ ಭಾಷೆಯನ್ನೇ ಆರಿಸಿ ಕಥೆಯನ್ನ ಮಾಡಲಾಗಿದೆ. ಚಿತ್ರದ ನಿರ್ದೇಶಕರಾಗಿ ತಮ್ಮ ಅದೃಷ್ಟ ಪರೀಕ್ಷೆಗೆ ನಿಂತಿರುವ ಪಾಟೀಲ್ ಲಿಂಗನಗೌಡ ಅವರು ಹೊಸ ಎಕ್ಸ್ಪೆರಿಮೆಂಟ್ ಮಾಡುವ ಮೂಲಕ ಚಿತ್ರ ಶತದಿನೋತ್ಸವ ಓಡುವ ಹಾಗೆ ಚಿತ್ರೀಕರಣ ಮಾಡ್ತೀವಿ, ಇಲ್ಲಿಯ ಸ್ಥಳೀಯ ಜನರ ಜೀವನ ಇತಿಹಾಸವನ್ನ ಜನರಿಗೆ ತೋರಿಸ್ತೀವಿ ಮತ್ತು ಜಾಗೃತಿ ಮಾಡ್ತೀವಿ ಎನ್ನುತ್ತಿದ್ದಾರೆ. ಈ ಚಿತ್ರದಲ್ಲಿ ಮೌನ ನಂಜಪ್ಪ ಅವರು ಮುಖ್ಯ ಭೂಮಿಕೆಯಲ್ಲಿ ನಾಯಕಿಯಾಗಿದ್ದಾರೆ. ಅದರ ಜೊತೆಗೆ ರಂಜಿತಾ ಪುಟ್ಟಸ್ವಾಮಿ ಅವರು ಕೂಡ ಇದ್ದಾರೆ. ಚಿತ್ರದಲ್ಲಿ ವಿಶೇಷತೆ ಏನಂದ್ರೆ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಮಂಜಮ್ಮ ಜೋಗುತಿ ಅವರು ಸಪೋರ್ಟಿಂಗ್ ಆಕ್ಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಹಂಪಿಯ ಸುತ್ತಮುತ್ತಲು ಚಿತ್ರೀಕರಣ ಪ್ರಾರಂಭವಾಗುತ್ತಿದೆ. ಇಂತಹ ಚಿತ್ರಗಳು ಬರಬೇಕು. ಐತಿಹಾಸಿಕ ಪಾರಂಪರಿಕ ಇತಿಹಾಸವನ್ನ ಜನರಿಗೆ ತಿಳಿಸಬೇಕು. ಇದರಿಂದ ಜನರಲ್ಲಿ ಜಾಗೃತಿಯಾಗಬೇಕನ್ನುವಂಥದ್ದೇ ಜನರ ವಾದವಾಗಿದೆ. ಅಷ್ಟಕ್ಕೂ ಚಿತ್ರತಂಡ ಚಿತ್ರೀಕರಣವನ್ನ ಪ್ರಾರಂಭ ಮಾಡಲಿ, ಎಗ್ಗಿಲ್ಲದೆ ಚಿತ್ರೀಕರಣ ಮುಂದುವರಿಲಿ, ಚಿತ್ರವೂ ಕೂಡ ಅತ್ಯಂತ ಯಶಸ್ವಿಯಾಗಲಿ ಎಂದು ಎಲ್ಲರೂ ಕೂಡ ಸಾರ್ವಜನಿಕರು ಹಾರೈಸುತ್ತಿದ್ದಾರೆ.
ಸೊ ಆ ಲಾಂಚ್ ನೋಡಿದ್ಮೇಲೆ ನನಗೆ ಅಲ್ಲಿ ತುಂಗಭದ್ರಾ ನದಿಯಲ್ಲಿ ನೋಡಿ ಆದ್ಮೇಲೆ ಕನೆಕ್ಟ್ ಆಗಿತ್ತು. ಸೊ ಆ ಲಾಂಚ್ ಹೆಸರೇ ನಾವು ಎರಡು ವಿಲೇಜ್ಗಳನ್ನ ಕನೆಕ್ಟ್ ಮಾಡುವಂತ ಆ ಒಂದು ಚಿಕ್ಕ ಮೋಟರ್ ಬೋಟಿಗೆ ಹಂಪಿ ಎಕ್ಸ್‌ಪ್ರೆಸ್.
ಅಂತ ಹೆಸರಿಟ್ಟು ನಾನು ಕತೆ ಮಾಡಿದ್ದು ಸಂಘರ್ಷ ಚಿತ್ರೀಕರಣ. ಹಂಗಾಗಿ ಇಲ್ಲಿನೇ ಭಾಷೆ, ಇಲ್ಲಿನೇ ಡೈಲೆಕ್ಟು, ಇಲ್ಲಿನ ನಡೆನುಡಿಗಳನ್ನೇ ಇಟ್ಕೊಂಡು ಕಟ್ಟಿರುವಂತಹ ಕತೆ ಇದು. ಸೊ ಇದು ಇನ್ಮೇಲಿಂದ ಚಿತ್ರೀಕರಣ ಶುರುವಾಗುತ್ತೆ. ಸೊ ಹಾಗಾಗಿ ಮೊದಲನೇದಾಗಿ ಕೃಷ್ಣದೇವರಾಯರು ಮಾತಾಡ್ತಾರೆ.
ನಾನೇನೋ ಮ್ಯಾಗ್ನೆಟ್ ಕೊಟ್ರೆ ನಾನು
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಈ ಪುಣ್ಯ ಕ್ಷೇತ್ರದಲ್ಲಿ ಇಲ್ಲಿ ನಿಂತಿದ್ದೀವಿ. ಅಲ್ಲಿ ಹಿಂದ್ಗಡೆ ಹನುಮಂತ ಹುಟ್ಟಿದ್ದು ಜಾಗ, ಇಲ್ಲಿ ಯಂತ್ರೋದ್ಧಾರಕ ಹನುಮಾನ್ ದೇವಸ್ಥಾನ ಇದೆ. ಇಲ್ಲಿ ಈ ಜಾಗದಲ್ಲೇ ಮೊಟ್ಟ ಮೊದಲನೇ ಬಾರಿ ರಾಮದೇವರು ಮತ್ತೆ ಹನುಮಂತಂದು ಇಲ್ಲಿ ಮಿಲನ ಆಗಿದ್ದು. ಸೊ ಅದಕ್ಕೆ ವ್ಯಾಸರಾಯರು ಈ ದೇವಸ್ಥಾನದ ಸ್ಥಾಪನೆ ಮಾಡ್ತಾರೆ. ಸೊ ನಾವು ಈ ಪವಿತ್ರ ಪವಿತ್ರ ಕ್ಷೇತ್ರದಲ್ಲಿದ್ದೀವಿ. ಈ ಒಂದು ಹಂಪಿ ಎಕ್ಸ್‌ಪ್ರೆಸ್ ಅಂತ ಫಿಲ್ಮ್ ಚಾಲನೆ ಇವತ್ತು ಮಾಡ್ತಾ ಇದೀವಿ ನಾವೆಲ್ಲ. ಸೊ ಇದೆಲ್ಲ ಚೆನ್ನಾಗಾಗ್ಲಿ, ನಾವೆಲ್ಲರೂ ಧರ್ಮದ ದಾರಿಯಲ್ಲೇ ಇದ್ದು ನಮ್ಮ ಸಂಸ್ಕೃತಿ, ನಮ್ಮ ಧರ್ಮನ ಕಾಪಾಡ್ಕೊಂತ ಎಲ್ಲರಿಗೆ ಒಳ್ಳೇದಾಗ್ಲಿ.
ಮಂಜಮ್ಮರ್ ನಾಲ್ಕು ಮಾತು ಮಾತಾಡ್ತಾರೆ. ಅವರು ಎಂಟಣಿ ಕರೆಂಟ್ ಅಂತ ಕರೀತಾರೆ ನನ್ನ. ನಾನೊಂದು
ಇಲ್ಲ, ಪೂರ್ತಿ ಹೆಸರು ಹೇಳಪ್ಪ.
ಪೂರ್ತಿ ಹೆಸರು ಬೇಡ, ನಾನೊಂದು ಸಣ್ಣ ಕತೆ ಬರ್ತಿದ್ದೆ ಎಂಟಣಿ ಕರೆಂಟ್ ಅಂತ, ಕೇಳು ಮನಸ್ಸಲ್ಲಿ ಓದಿದ್ರು ಅವರು. ಹಂಗಾಗಿ ಅದು ಬಹಳ ಇಷ್ಟ ಅವರಿಗೆ.
ಅಲ್ಲ, ಅದು ಕತೆ ಕೇಳಿದ್ರೆ ಎಲ್ಲರೂ ಇಷ್ಟಪಡ್ತಾರೆ, ತುಂಬ ನಗ್ತಾರೆ ಆ ಕತೆ ಕೇಳಿದ್ರೆ.
ಹಾಗಾಗಿ.
ಈ ಹಂಪಿ ಎಕ್ಸ್ಪ್ರೆಸ್ಸಿನ ಎಲ್ಲ ತಂತ್ರಜ್ಞರಿಗೂ, ಎಲ್ಲ ಕಲಾವಿದರಿಗೂ, ಎಲ್ಲ ನನ್ನ ಪ್ರೀತಿಯ ವೇದಿಕೆ ಮೇಲೆಲ್ಲ ಕೂತಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಈ ಮಂಜಮ್ಮ ಜೋಗತಿಯ ಅನಂತ ಅನಂತ ವಂದನೆಗಳು. ನನಗೆ ತುಂಬ ಖುಷಿಯಾಗುತ್ತೆ, ಯಾಕಂದರೆ ಇದು ಎರಡನೇ ಬಾರಿ ಅವ್ರ ಜೊತೆ ನಾನು ಮಾಡ್ತಾ ಇರೋದು. ನಮ್ಮ ಲಿಂಗನಗೌಡರು, ನಮ್ಮ ಪ್ರವೀಣ್ ಜಿ ಅವರು, ಹರೀಶ್ ಅರ್ವನ್ ಜೊತೆ ಒಂದು ಸಾರಿ ಶೂಟಿಂಗು, ಮತ್ತು ಅವ್ರ ಹೀರೋಯಿನ್ ಜೊತೆ ಒಂದು ಸಾರಿ ಶೂಟಿಂಗ್ ಇತ್ತು. ಅದರಲ್ಲೂ ಜೋಗ್ತಿ ಪಾತ್ರನೇ, ಇದರಲ್ಲೂ ಜೋಗ್ತಿ ಪಾತ್ರನೇ ಇದೆ ಅಂತ ಹೇಳಿದ್ದಾರೆ. ನನಗೆ ತುಂಬ ಖುಷಿ ಆಯಿತು. ಅಮರ ಪ್ರೇಮಿ ಅರುಣ್ ಮಾಡುವಾಗ ನಮ್ಮ ಬಳ್ಳಾರಿಯ ಭಾಷೆ ಅಂತ ಹೇಳ್ತಾ ಇದ್ವಿ. ನಮ್ಮ ಲಿಂಗನಗೌಡರು ಮತ್ತು ಈ ತಂಡ ಎಲ್ಲ ಸೇರಿ ಮಾಡ್ತಾ ಇರೋದು ನಮ್ಮ ವಿಜಯನಗರ ಭಾಷೆ ಅಂತ. ಅಂದರೆ ಅವಳಿ ಜಿಲ್ಲೆಗಳ ಭಾಷೆ, ನಮ್ಮ ಹೊಸಪೇಟೆಯ ಭಾಷೆನೇ ಒಂದು ವಿಶಿಷ್ಟವಾದ ಭಾಷೆ. 7 ಕೇರಿಗಳಲ್ಲಿ 7 ಥರದ ಮಾತುಗಳನ್ನು ಆಡ್ತಾರೆ ನಮ್ಮ ವಿಜಯನಗರದಲ್ಲಿ. ಅಂಥ ಒಂದು ಕ್ಷೇತ್ರದಲ್ಲಿ ಅದು ಒಂದು ರಾಮ ಓಡಾಡಿದಂಥ ಪುಣ್ಯಕ್ಷೇತ್ರ, ಹನುಮ ಹುಟ್ಟಿದಂಥ ಕ್ಷೇತ್ರ, ದೊಡ್ಡ ದೊಡ್ಡ ಶರಣಾದಿ ಶರಣರು ಓಡಾಡಿರ್ತಕ್ಕಂಥ ಈ ಒಂದು ವಾತಾವರಣದಲ್ಲಿ ಈ ಹಂಪಿ ಎಕ್ಸ್‌ಪ್ರೆಸ್ ಅನ್ನೋದು ಕತೆ ತುಂಬ ಚೆನ್ನಾಗಿದೆ. ನಾನು ಕೇಳಿದ್ದೀನಿ, ತುಂಬ ಖುಷಿ ಆಗ್ತಾ ಇದೆ. ಮತ್ತು ಆಮೇಲೆ ಹಣ ಹಾಕ್ತಕ್ಕಂಥವ್ರು ಏನಿದ್ದೀರಿ, ಮುಂದೆ ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು, ಗಟ್ಟಿ ಧೈರ್ಯ ಮಾಡಿ ಹಾಕಿ.
ಭದ್ರಮ್ಮ ಕೇಳಿಸೋಣಪ್ಪ.
ಸಿನಿಮಾ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲರ ಮನಸ್ಸಲ್ಲೂ ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಮಾಡ್ತೀವಿ, ಚೆನ್ನಾಗಾಗುತ್ತೆ ಅಂತ ಭಾವನೆಗಳಿರಬೇಕು. ನಾವು ನಮ್ಮ ಮನಸ್ಸಿನಂತೆ ಮಹಾದೇವ, ನಾವೇನು ಅಂದ್ಕೊಳ್ತೀವೋ ಅದೇ ಆಗೋದು. ಹಾಗಾಗಿ ಎಲ್ಲರ ಮನಸ್ಸಲ್ಲಿ ಅದು ಮೂಡ್ಕೊಂಡು ಯಾರೇ ಒಂದು ವೈಮನಸ್ಸು ಬರಲಿ ಅಥವಾ ಅವರಿಂದ ಮಾತು ಬರಲಿ, ನನ್ನಿಂದ ಮಾತು ಬರಲಿ, ಈ ಒಂದು ಏನು camera team, technical team, director team, ಕತೆ ಬರೆಯೋ ಟೀಮು, ಯಾರಿಂದ ಏನೇ ಒಂದು ಮಾತು ಬಂದರೂ ಒಂದು ನಿಮಿಷ, ಒಂದು 10 ಸೆಕೆಂಡು ಮೌನ ತಾಳಿಬಿಟ್ರೆ ಮುಂದೆ ಅದೇನು ನಡೆಯೋದೇ ಇಲ್ಲ. ಆ ಮೌನಕ್ಕಿಂತ ದೊಡ್ಡ ಉತ್ತರ ಇನ್ನೊಂದು ಇಲ್ಲೇ ಇಲ್ಲ. ಹಾಗಾಗಿ ಎಲ್ಲರೂ ಅನುಸರಿಸ್ಕೊಂಡು ಈ ಚಿತ್ರವನ್ನು ಯಶಸ್ವಿಗೊಳಿಸೋಣ. ನಮ್ಮ ಲಿಂಗನಗೌಡ ನಮ್ಮ ವಿಜಯನಗರ ಜಿಲ್ಲೆಯ ಹುಡುಗ, ನಮ್ಮ ವಿಜಯನಗರ ಜಿಲ್ಲೆಯ ಭಾಷೆ, ನಮ್ಮ ವಿಜಯನಗರ ಜಿಲ್ಲೆಯ ಹೆಚ್ಚು ಕಲಾವಿದರು ಇರ್ತಕ್ಕಂಥ ಒಂದು ಹಂಪಿ ಎಕ್ಸ್‌ಪ್ರೆಸ್ಸು ಈ ಚಿತ್ರ ಯಶಸ್ವಿಯಾಗಲಿ. ಅವ್ರ ಜೊತೆಗೆ ಯಾವಾಗಲೂ ನಾನು ಇರ್ತೀನಿ. ಈ ಆಂಜನೇಯನ ಆಶೀರ್ವಾದ ಮತ್ತು ಆ ರಾಮದೇವರ ಆಶೀರ್ವಾದ, ಇಡೀ ಎಲ್ಲ ಕಲಾವಿದರ ಆಶೀರ್ವಾದ ಆ ಇಡೀ ತಂಡಕ್ಕೆ ಇರಲಿ, ಆ ದೇವಿಯ ಆಶೀರ್ವಾದ ಇರಲಿ ಅಂತ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.